ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥದ್ದೇ ನಾವು ಮೌಢ್ಯಗಳಿಗೆ ದಾಸರಾಗ್ತಕ್ಕಂಥದ್ದು. ಇದನ್ನು ಬದಲಾವಣೆ ಮಾಡಬೇಕು. ಅದಕ್ಕೆ ಶಿಕ್ಷಣ ಎಲ್ರಿಗೂ ಸಿಕ್ಕಬೇಕು ಅಂತಕ್ಕಂಥದ್ದು. ಶಿಕ್ಷಣದಿಂದ ವಂಚಿತ, ಈಗ ಬಿಜ್ಜರಗಿಯವರು ವಿದ್ಯಾವಂತರಾಗದೆ ಹೋಗಿದ್ರೆ ಸಂಶೋಧಕರಾಗಕ್ಕಾಯ್ತಿತ್ತ? ಇವತ್ತು ಕನಕಶ್ರೀ ಪ್ರಶಸ್ತಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿತ್ತ? ನಾನು ಲಾಯರ್ ಆಗದೆ ಹೋಗಿದ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಓದದೆ ಹೋಗಿದ್ರೆ, ವಿದ್ಯಾವಂತರಾಗದೆ ಹೋಗಿದ್ರೆ ಮುಖ್ಯಮಂತ್ರಿ ಆಯ್ತಾನೆ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದದೆ ಹೋಗಿದ್ರೆ ದೊಡ್ಡ ವಿದ್ವಾಂಸರಾಗಕ್ಕೆ ಸಾಧ್ಯ ಆಯ್ತಿತ್ತ?
ಕರ್ನಾಟಕ ಸರ್ಕಾರವು ಕನಕದಾಸರನ್ನು ಕುರಿತ ಸಂಶೋಧನೆ ಹಾಗೂ ಸಂಶೋಧನಾ ಕೈಂಕರ್ಯವನ್ನು ಪರಿಗಣಿಸಿ 2025-26ನೇ ಸಾಲಿನ ಕನಕಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಹರ್ಷಿಸುತ್ತದೆ. ದೊಡ್ಡ ಚಪ್ಪಾಳೆಯ ಮೂಲಕ ಕನಕಶ್ರೀ ಪ್ರಶಸ್ತಿಗೆ ಪಾತ್ರರಾದಂತಹ ಶ್ರೀ ಚಂದ್ರಕಾಂತ ಬಿಜ್ಜರಗಿ ವಿಜಯಪುರ ಇವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ಇಂದಿನ ಕನಕದ ಕೃಷ್ಣನ ಮಂದಿರ 1513ರಲ್ಲಿ ಕುರುಬ ಕುಲದ ಒಡೆಯರ ಕುಲಕ್ಕೆ ಸೇರಿದಂತಹ ರಾಮಕೃಷ್ಣ ಒಡೆಯರು ಬಾರ್ಕೂರದ ರಾಜ್ಯಪಾಲರಾಗಿದ್ದ ಸಮಯದಲ್ಲಿ ಮಂದಿರವನ್ನು ಕಟ್ಟಿದರು. ಇದನ್ನು ನಾನು ಏನೋ ಓಪನ್ ಹೇಳೋದಿಲ್ಲ, ಉಡುಪಿ ಶ್ರೀ ಕೃಷ್ಣನ ಮಂದಿರದಲ್ಲಿರುವಂತಹ ಶಾಸನದಿಂದಲೇ ಹೇಳ್ತಾ ಇದ್ದೀನಿ. ಇದು ನಂದು ಅದು ಶಾಸನ. ಆ ಸಮಯದಲ್ಲಿ ಕನಕನ ಕಿಂಡಿ ಅನ್ನುವಂಥ ಪ್ರಶ್ನೆಯೇ ಇರಲಿಲ್ಲ. ಆಮೇಲೆ 1614ರಲ್ಲಿ ಅದೇ ರಾಮಕೃಷ್ಣ ಒಡೆಯರು ಆ ಮಂದಿರದ ಕಳಸಕ್ಕೆ ಲೋಹದ ಹಿತ್ತಾಳೆ ಇದನ್ನು ಖರ್ಚು ಇದನ್ನು ಮಾಡಿ ಕಳಸವನ್ನಿಟ್ಟು ಕೊನೆಯದಾಗಿ ಅದನ್ನು ಪೂರ್ಣಗೊಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಕವಿ, ಸಂತ, ದಾಸಶ್ರೇಷ್ಠ ಅಂತ ಹೇಳಿ ಬಿರುದನ್ನು ಪಡೆದಂತಹ ಕನ್ನಡದ ಕನಕದಾಸರ ಜಯಂತ್ಯೋತ್ಸವವನ್ನು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಹಳ ವಿಜೃಂಭಣೆಯಿಂದ ಆಯೋಜನೆ ಮಾಡಿದೆ. ಈ ಭವ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಸಹ ಕನ್ನಡದ ಮನಸ್ಸುಗಳಿಗೆ, ಕನಕನ ಅನುಯಾಯಿಗಳಿಗೆ, ನನ್ನ ಕುಲಬಂಧುಗಳಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಪದಾದೇವರಾಜ್. ಮಾನಿಟರ್ ಕೊಡಪ್ಪ. ವಿಜಯ್ ಕುಮಾರ್ ಇವರು ಗಲಾಟೆ ಮಾಡ್ಕೋಬಾರ್ದು. ಶಂಭುದಾಸರ ಮನೆಯ ಮಂಕುದಾಸ ನಾನಯ್ಯ.
ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇದೀಗ ಶತಮಾನೋತ್ಸವ ಸಂಭ್ರಮದಲ್ಲಿರುವಂತಹ ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಯ ಮೂಲಕ ಕರುನಾಡ ತಾಯಿಗೆ ನಮನ. ದಯಮಾಡಿ ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕಾಗಿ ವಿನಂತಿ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವ.
ಯಾದಗಿರಿ ಜಿಲ್ಲೆಯ ಸುರ್ಪುರ್ ತಾಲೂಕಿನ ತಿಂತಣಿಯ ಕಾಗಿನೆಲೆ ಮಹಾಸಂಸ್ಥಾನದ ಕನಕಗುರು ಪೀಠದ ಪೀಠಾಧಿಪತಿಗಳಾದ ಶ್ರೀ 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 ಸಿದ್ದರಾಮಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿರುವುದು ನಮಗೆಲ್ಲ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಇವರಿಗೆ ಇಲಾಖೆಯ ಹಾಗೂ ತಮ್ಮೆಲ್ಲರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಕರ್ನಾಟಕ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಸಂತಶ್ರೇಷ್ಠ ಕನಕದಾಸರ ಜಯಂತಿಯ ಅಂಗವಾಗಿ ಇಂದು ಬೆಳಿಗ್ಗೆ ಶಾಸಕರ ಭವನದಲ್ಲಿರುವ ಶ್ರೀ ಕನಕದಾಸರ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ನೆರವೇರಿಸಿದ್ದು, ಇದೀಗ ನಡೆಯಲಿರುವ ಉದ್ಘಾಟನೆ, ಪ್ರಶಸ್ತಿ ಪ್ರದಾನ ಹಾಗೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಆಗಮಿಸಿರುವುದು ನಮ್ಮೆಲ್ಲರಿಗೂ ಅತೀವ ಸಂತೋಷವನ್ನು ಉಂಟು ಮಾಡಿದೆ ಸರ್. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಿಯವರು ಇಂದಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವುದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ. ಮಾನ್ಯ ಇಲಾಖಾ ಸಚಿವರಿಗೆ ಇಲಾಖೆಯ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಸಂತಕವಿ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷರಾದ ಶ್ರೀ ಕಾತಾ ಚಿಕ್ಕಣ್ಣನವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವುದು ನಮಗೆಲ್ಲ ಸಂತೋಷವನ್ನು ಉಂಟು ಮಾಡಿದೆ. ಇವರಿಗೂ ಕೂಡ ಇಲಾಖೆಯ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ಈರಣ್ಣನವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವುದು ನಮಗೆಲ್ಲ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಇವರಿಗೂ ಕೂಡ ಇಲಾಖೆಯ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಕನಕದಾಸರ ಜೀವನ ಹಾಗೂ ಬೋಧನೆಗಳ ಕುರಿತು ವಿವರವಾಗಿ ಉಪನ್ಯಾಸ ನೀಡಲು ಆಗಮಿಸಿರುವ ಮೈಸೂರಿನ ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ AM Shivaswamy ಅವರಿಗೆ ಇಲಾಖೆಯ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಇಂದಿನ ಸಮಾರಂಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಕೊಡಮಾಡುವ ಕನಕಶ್ರೀ ಪ್ರಶಸ್ತಿ ಪುರಸ್ಕೃತರು, ಸಂತಕವಿ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಕೇಂದ್ರದ ವತಿಯಿಂದ ಕೊಡಮಾಡುವ ಕನಕ ಗೌರವ ಮತ್ತು ಕನಕ ಯುವ ಪುರಸ್ಕಾರ ಪ್ರಶಸ್ತಿಗಳ ಪುರಸ್ಕೃತರೆಲ್ಲರೂ ಹಾಜರಿದ್ದಾರೆ. ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ಹಾಗೂ ಅವರ ಕುಟುಂಬದ ಸದಸ್ಯರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ.
ಕನಕಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕೆಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರನ್ನ ವಿನಂತಿಸ್ತಾ ಇದ್ದೇನೆ. ಸಂಶೋಧನೆಯಲ್ಲಿ ಆಸಕ್ತಿಯುಳ್ಳವರು 140 ಆಕರ ಗ್ರಂಥ ಹಾಗೂ 120 ಶಾಸನಗಳನ್ನು ಅಧ್ಯಯನ ಮಾಡಿ ಎನ್ನುವಂತಹ ಕೃತಿಯನ್ನು ರಚಿಸಿ 2010ರಲ್ಲಿ ಪ್ರಕಟಿಸಿದ್ದಾರೆ. ಸೊನ್ನಲಿಗೆ ಸಿದ್ದರಾಮ, ಕುರುಬರ ಕುಲಗುರು ರೇವಣ್ಣ ಸಿದ್ಧ, ಚಂದ್ರಗುಪ್ತ ಮೌರ್ಯ ಇವರ ಪ್ರಮುಖ ಸಂಶೋಧನಾ ಕೃತಿಗಳು. ಸಂತ ಕವಿ ಕನಕದಾಸ ಅಧ್ಯಯನ ಕೇಂದ್ರದಿಂದ ಶ್ರೀ ಕನಕ ಗೌರವ ಪುರಸ್ಕಾರಕ್ಕೆ ಇವರು ಪಾತ್ರರಾಗಿದ್ದಾರೆ. ಇದೀಗ ಕರ್ನಾಟಕ ಸರ್ಕಾರವು ಕನಕದಾಸರನ್ನು ಕುರಿತ ಸಂಶೋಧನೆ ಹಾಗೂ ಸಂಶೋಧನಾ ಕೈಂಕರ್ಯವನ್ನು ಪರಿಗಣಿಸಿ 2025-26ನೇ ಸಾಲಿನ ಕನಕಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಹರ್ಷಿಸುತ್ತದೆ. ದೊಡ್ಡ ಚಪ್ಪಾಳೆಯ ಮೂಲಕ ಕನಕಶ್ರೀ ಪ್ರಶಸ್ತಿಗೆ ಪಾತ್ರರಾದಂತಹ ಶ್ರೀ ಚಂದ್ರಕಾಂತ ಬಿಜ್ಜರಗಿ ವಿಜಯಪುರ ಇವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿದ್ದರು. ಪುರಂದರದಾಸರ ಹಾಗೂ ಅನ್ನಮಾಚಾರ್ಯರ ಕೀರ್ತನೆಗಳ ತೌಲನಿಕ ಅಧ್ಯಯನದಲ್ಲಿ ಡಾಕ್ಟರೇಟ್ ಪಡೆದಿದ್ದಾರೆ. ದಾಸವರೇಣ್ಯ ಅನ್ನಮಾಚಾರ್ಯರು, ಹರಪನಹಳ್ಳಿ ಭೀಮಮ್ಮನವರ ಕೀರ್ತನೆಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ದಾಸ ಸಾಹಿತ್ಯದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರುವ ಇವರ ವಿದ್ವತ್ತಿಗಾಗಿ ಸಂತ ಕವಿ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಕೇಂದ್ರವು 2025-26ನೇ ಸಾಲಿನ ಕನಕ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸ್ತಾ ಇದೆ. ಹಾಗೆ ಕನಕ ಯುವ ಪುರಸ್ಕಾರ 2025 ಡಾಕ್ಟರ್ ರವೀಂದ್ರ ಲಂಜವಾಡ್ಕರ್, ಬೀದರ್. ಪ್ರಸಿದ್ಧ ಲೇಖಕರಾದ ಡಾಕ್ಟರ್ ರವೀಂದ್ರ ಲಂಜವಾಡ್ಕರ್ ಅವರು ಸಮಾಜಮುಖಿ ದಾಸ ಸಾಹಿತ್ಯ ಕೃತಿಗೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಸಮಾಜಮುಖಿ ದಾಸ ಸಾಹಿತ್ಯ ಮತ್ತು ಕಣಿಯ ಹೇಳಲು ಬದು ಮತ್ತು ಕನಕ ಪುತ್ಥಳಿಯನ್ನು ನೀಡಲಾಗ್ತಾ ಇದೆ. ಕನಕ ಯುವ ಪುರಸ್ಕಾರಕ್ಕೆ 50,000 ರೂಪಾಯಿ ನಗದು ಮತ್ತು ಕನಕ ಪುತ್ಥಳಿಯನ್ನ ಅಧ್ಯಯನ ಕೇಂದ್ರದಿಂದ ನೀಡಲಾಗ್ತಾ ಇದೆ. ಅಧ್ಯಯನ ಕೇಂದ್ರದಿಂದ ಅಧ್ಯಯನ ಕೇಂದ್ರದಿಂದ ಕನಕ ಗೌರವ ಪುರಸ್ಕಾರ 2025, ಕನಕ ಯುವ ಪುರಸ್ಕಾರ 2025 ಇವೆರಡನ್ನು.
ತತ್ವ ಪದಕಾರರ ಅಧ್ಯಯನ ಕೇಂದ್ರದಿಂದ ತ್ರೈಮಾಸಿಕ ವಿಶೇಷ ಸಂಚಿಕೆಯ ಬಿಡುಗಡೆ ಮಾಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇವೆ ಶ್ರೀ ಚಂದ್ರಕಾಂತ ಬಿಜ್ಜರಗಿ ಅವರು.
ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರುವ ಸಿದ್ದರಾಮಾನಂದಪುರಿ ಸ್ವಾಮಿಗಳೇ, ಅರಸರ ನಂತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ಸಿದ್ದರಾಮಯ್ಯನವರು, ಅದೇ ರೀತಿ ಹಿಂದುಳಿದವರ ಅವರ ಬಗ್ಗೆ ಸದಾ ಕಳಕಳಿಯನ್ನು ಹೊಂದಿದ್ದು ಯಾವಾಗಲೂ ಚುರುಕಾಗಿ ನೋಡುವಂಥ ಅವ್ರ ಮುಖ ನೋಡಿದರೆ ನನಗೂ ಸ್ವಲ್ಪ ಸಂತೋಷ ಆಗುತ್ತೆ. ನಾನು ಅವರಿಗೆ ನೇರವಾಗಿ ಎಂದೂ ಯಾವ ಕಾಲಕ್ಕೂ ಭೇಟಿಯಾಗಿಲ್ಲ, ನನಗೆ ಇಲ್ಲೇ ಭೇಟಿಯಾಗಿದೆ. ವೇದಿಕೆ ಮೇಲಿರುವಂಥ ನಮ್ಮಲ್ಲಿ ಮತ್ತಿತರ ಕನಕ ಪ್ರಶಸ್ತಿಯನ್ನು ಪಡೆದಂಥ ನಮ್ಮ ಸಾಹಿತಿ ಜೊತೆಗಾರರು, ನಾನು ಸಂಶೋಧನೆಗೆ ಇಳಿದದ್ದು ನನ್ನ SSLCಗಿಂತಲೂ ಪೂರ್ವದಲ್ಲಿ. ನಾನೆಂದೂ ಮಾಧ್ಯಮಿಕ ಸ್ಕೂಲದಲ್ಲಿದ್ದಾಗ ಯಾವುದೇ ಪಿರಿಯಡ್ ನಡೆದರೆ ಆ ಪಿರಿಯಡನ್ನು ಕ್ರಿಸ್ಪಾಗಿ ಕೇಳ್ಕೊತಿದ್ದೆ, ಮನೆಗೆ ಬಂದು ಬರೆದು ತೆಗಿತಿದ್ದೆ, ಆಮೇಲೆ ಎಂದೂ ನೋಡ್ತಿದ್ದಲ್ಲ, ಪರೀಕ್ಷೆ ಬರುವವರೆಗೆ ನೋಡ್ತಾ ಇದ್ದೆ. ಆದರೆ ಉಳಿದ ವೇಳೆಯಲ್ಲಿ ನಾನು ಮಾಡ್ತಾ ಇರೋದು ಪಠ್ಯೇತರ ಪುಸ್ತಕಗಳನ್ನು ಓದುವುದನ್ನು. ನಾನೊಬ್ಬ ಗ್ರಂಥಾಲಯ ಹುಳ ಅಂತ ಹೇಳಿ ನನಗೆ ನನ್ನ ಪ್ರಿನ್ಸಿಪಾಲರು ನನಗೆ ಬಿರುದನ್ನು ಕೊಟ್ಟಿದ್ರು. ಬಹಳಷ್ಟು ಕಲಿಬೇಕು, ಬಹಳಷ್ಟು ಕಲಿಬೇಕು ಅನ್ನುವಂಥದ್ದು ನನ್ನ ಮನಸ್ಸಿನಾಳದಿಂದ. ಅದೇನು ನಮ್ಮ ಮನೆಯಲ್ಲಿ ಯಾರು ಬಹಳಷ್ಟು ಸಾಹಿತಿಗಳಲ್ಲ, ಎಷ್ಟು ಇಲ್ಲ, ಯಾರೂ ಇಲ್ಲ, ಆದರೂ ಕೂಡ ನನಗೆ ಬಂತು. ನಮ್ಮಲ್ಲಿ ಒಬ್ಬರು 8th 9th 10th ಒಬ್ಬ ಸಂಸ್ಕೃತ ಪಾಠ ಹೇಳುವುದು ನಮ್ಮದೊಂದು ವಾರಕ್ಕೊಂದು ಪೀರಿಯಡ್ ಇರ್ತದೆ. ಆ ಪೀರಿಯಡ್ನಲ್ಲಿ ನಾನು ಸಂಸ್ಕೃತ ಕಲಿತೆ. ಕಲಿತು ಹೋಗಿ ಬಂದರೆ ಆದರೆ ಸಂಪೂರ್ಣ ಅಲ್ಲಿ ಕಲೀಲಿಕ್ಕೆ ನನಗಾಗಲಿಲ್ಲ.
ಆ ಯಾವಾಗ ಸಂಸ್ಕೃತವನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ದೇವೋ, ನಾನು ಮೊಟ್ಟ ಮೊದಲಿಗೆ ಓದಲಿಕ್ಕೆ ಪ್ರಾರಂಭ ಮಾಡಿದ್ದು ವೇದ, ಉಪನಿಷತ್ತು, ಬ್ರಾಹ್ಮಣ ಇಂಥ ಹಳೆಯ ಗ್ರಂಥಗಳನ್ನು ಓದ್ತಾ ಇದ್ದೆ. ಬಟ್ ನನಗೆ ನೇರವಾಗಿ ಬಹಳಷ್ಟು ಅರ್ಥ ಆಗ್ತಾ ಇದ್ದಿಲ್ಲ ನನಗೆ ಸಂಸ್ಕೃತ ನೇರವಾಗಿ. ಅದು ಅನುವಾದಿತ ಪುಸ್ತಕಗಳನ್ನು ಇಟ್ಕೊಂಡು ನಾನು ಅಭ್ಯಾಸ ಮಾಡ್ತಿದ್ದೆ. ಎಲ್ಲ ಗ್ರಂಥಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ವಿಷಯಗಳ ಚರ್ಚೆ ಆಗ್ತಾ ಇತ್ತು. ಯಾವ ಒಬ್ಬ ವ್ಯಕ್ತಿ, ಒಬ್ಬ ಲೇಖಕ ಹೇಳ್ತಾನೋ, ಒಂದು ಕಡೆ ಹೇಳಿದ್ದನ್ನು ಇನ್ನೊಂದು ಕಡೆ ಬೇರೆ ರೀತಿಯಿಂದ ಹೇಳ್ದ ಅಂದ್ರೆ ನನಗೆ ಸಂಶಯ ಬಂದ್ಬಿಡುತ್ತೆ. ಯಾವುದೇ ರೀತಿ ಏನೇ ವಿಷಯ ಹೇಳಬೇಕು ಅಂದ್ರೆ ಅದಕ್ಕೆ ಸ್ಟಿಕಪ್ ಆಗಿರ್ಬೇಕು ಕೊನೆವರೆಗೂ, ಆರಂಭದಿಂದ ಕೊನೆವರೆಗೂ ಅದನ್ನು ಹೇಳಬೇಕು. ಅದು ಹೇಳದಿದ್ರೆ ಇವನಲ್ಲಿ ಏನೋ ಗದ್ದಲ ಇದೆ. ಈ ರೀತಿ ಎಲ್ಲ ಗ್ರಂಥಗಳನ್ನು ನಾನು ಎಲ್ಲ ನೋಟ್ಸ್ಗಳನ್ನು ಮಾಡ್ತಿದ್ದೆ. ನಾನು ಆಗಲೇ ಸುಮಾರು 2000 ವರ್ಷದಿಂದ ನನ್ನಷ್ಟು ಜನರು ನನ್ನನ್ನು ಸಂಶೋಧನೆಗೆ ಕಳಿಸಿದರು. ಸರ್, ಎಲ್ಲ ನಿಮಗೆ ಗೊತ್ತಿದೆ, ಎಲ್ಲ ಅಧ್ಯಯನ ಇದೆ, ಯಾಕೆ ಬರಿಬಾರ್ದು ಅಂತ. ಆವಾಗ ನನ್ನ ಮೊಟ್ಟ ಮೊದಲನೆಯ ಪುಸ್ತಕವನ್ನು ಬಿಡುಗಡೆ ಮಾಡಿದವರು ತಮ್ಮೆದುರಿಗೆ ಇರುವಂಥ ಸಿದ್ದರಾಮಯ್ಯನವರು. ಹೀಗೆ ನಾನು ಓದುವಾಗ ಅನೇಕ ಗ್ರಂಥಗಳು, ಅನೇಕ ಅಧ್ಯಯನಗಳನ್ನು ಮಾಡುವಂತ ಯಾರೋ ಒಬ್ಬರು ಹೇಳಿದರು, ಇಲ್ಲ ಕನಕದಾಸರ ಬಗ್ಗೆ ತಾವು ಅಧ್ಯಯನ ಮಾಡಬೇಕು ಅಂತ. ಕನಕದಾಸರ ಅಧ್ಯಯನ ಅಂತೂ ಸಾಕಷ್ಟು ಆಗಲೇ ಓದ್ಬಿಟ್ಟಿದ್ದೆ ನಾನು, ಸಾಕಷ್ಟು ಅದನ್ನು ಸಂಗ್ರಹ ಮಾಡಿದ್ದೆ ನಾನು. ಸುಧಾಕರ್ ಇದ್ದರು, ಸುಧಾಕರ್ ನನಗೆ ಭಾಳ ಚೆನ್ನಾಗಿ ಪರಿಚಯ ಇತ್ತು, ಮೈಸೂರಿನ ಸುಧಾಕರ್. ಹೀಗೆ ನಾನು ಓದ್ತಾ ಓದ್ತಾ ಕನಕದಾಸರ ಬಗ್ಗೆ ಬರೀಬೇಕಾದ್ರೆ ಈ ಕಥೆಗಳು, ಪವಾಡಗಳು, ಕಲ್ಪಿತ ಏನೇನೋ ಇವೆಲ್ಲ ಇರೋದ್ರಿಂದ ನನಗೆ ಸ್ವಲ್ಪ ಬೇಜಾರು. ಎಲ್ಲರೂ ಕನಕದಾಸರು ಬರೆದಂಥ ಕೃತಿಗಳ ಮೇಲೆ ಭಾಷ್ಯಗಳನ್ನು ಬರೆದರೆ, ವಿಮರ್ಶೆಗಳನ್ನು ಮಾಡಿದರೆ, ಆದರೆ ಜೀವನ ಚರಿತ್ರೆ ಬಗ್ಗೆ ಯಾರು ಮಾಡಲಿಲ್ಲ ಅನ್ನುವಂಥದ್ದು ನನ್ನ ಗಮನದಲ್ಲಿ ಬಂತು. ಯಾಕಂದ್ರೆ ನಾನು ಹೊಸದೊಂದು ಮಾಡಬೇಕು, ಹಳೆದೊಂದು ಬೇರೆಯವರು ಮಾಡಿದ್ದನ್ನು ನಾನು ಮಾಡೋದು ನಾನು ಯಾವತ್ತೂ ಒಪ್ಪೋದಿಲ್ಲ. ಆಗ ನಾನು 2007-8ರಲ್ಲಿ ನನ್ನ ಅಧ್ಯಯನ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಮೇಲೆ ಒಂದೊಂದೇ ವಿಷಯಗಳು ನನಗೆ ತಲೆ ತಿರುಗುವಂಥ ವಿಷಯಗಳು ಬಂದವು. ಮೊಟ್ಟ ಮೊದಲನೇ ನನ್ನ ವಿಷಯ ಬಂದಿದ್ದು ಕನಕದಾಸರ ಭಕ್ತಿಯನ್ನು ಮೆಚ್ಚಿ ಕೃಷ್ಣನೇ ಹೊರಳಿ ನಿಂತ ಅನ್ನುವಂಥ ಕಥೆ ನನ್ನ ನಿಜವಾಗ್ಲೂ ತಲೆ ಹಾಡು ಮಾಡಿದೆ ನನಗೆ. ಇದು ಸೃಷ್ಟಿಯಲ್ಲಿ ಯಾವ ಸಾಧ್ಯವೂ ಇಲ್ಲ ಇವತ್ತ. ಯಾಕಂತಂದ್ರೆ ಯಾವುದೇ ಒಬ್ಬ ಇವತ್ತ ನಾವು ಆಧುನಿಕ ಮಾನವರಾಗಿದ್ದೇವೆ, ಆಧುನಿಕ ತಂತ್ರಜ್ಞಾನದಲ್ಲಿ ಅದು ಇದನ್ನು ಹೇಳುವುದು ಯಾವಾಗ ಅಂತಂದ್ರೆ 19ನೇ ಶತಮಾನದಲ್ಲಿ. ಆಗೋಸ್ಕರ ನಾನು ಸಮಗ್ರವಾದ ಅಧ್ಯಯನಕ್ಕೆ ಕೈ ಇಟ್ಟಾಗ ನನಗೆ ಮೊಟ್ಟ ಮೊದಲನೇ ಕಂಡದ್ದು ಇಂದಿನ ಕನಕದ ಕೃಷ್ಣನ ಮಂದಿರ 1513ರಲ್ಲಿ ಕುರುಬ ಕುಲದ ಒಡೆಯರ ಕುಲಕ್ಕೆ ಸೇರಿದಂತಹ ರಾಮಕೃಷ್ಣ ಒಡೆಯರು ಬಾರ್ಕೂರದ ರಾಜ್ಯಪಾಲರಾಗಿದ್ದ ಸಮಯದಲ್ಲಿ ಮಂದಿರವನ್ನು ಕಟ್ಟಿದರು. ಇದನ್ನು ನಾನು ಏನೋ ಓಪನ್ ಹೇಳೋದಿಲ್ಲ, ಉಡುಪಿ ಶ್ರೀ ಕೃಷ್ಣನ ಮಂದಿರದಲ್ಲಿರುವಂತಹ ಶಾಸನದಿಂದಲೇ ಹೇಳ್ತಾ ಇದ್ದೀನಿ. ಇದು ನನ್ನ ಯಾವುದು ಅದು ಶಾಸನ. ಆ ಸಮಯದಲ್ಲಿ ಕನಕನ ಕಿಂಡಿ ಅನ್ನುವಂಥ ಪ್ರಶ್ನೆಯೇ ಇರಲಿಲ್ಲ. ಆಮೇಲೆ 1614ರಲ್ಲಿ ಅದೇ ರಾಮಕೃಷ್ಣ ಒಡೆಯರು ಆ ಮಂದಿರದ ಕಳಸಕ್ಕೆ ಲೋಹದ ಹಿತ್ತಾಳೆ ಅದನ್ನು ಖರ್ಚು ಇದನ್ನು ಮಾಡಿ ಕಳಸವನ್ನಿಟ್ಟು ಕೊನೆಯದಾಗಿ ಅದನ್ನು ಪೂರ್ಣಗೊಳಿಸ್ತಾರೆ. ಆವರೆಗೆ ವಾದಿರಾಜರಾಗಲಿ ಕನಕದಾಸರಾಗಲಿ ಯಾರೂ ಜೀವಂತವಾಗಿರಲಿಲ್ಲ. ಇದು ಬಹಳ ಸ್ಪಷ್ಟವಾದ ಬರಬೇಕು. ಕನಕದಾಸರು ಮೊಟ್ಟ ಮೊದಲನೇ ಕೃಷ್ಣನನ್ನ ಪೂಜೆ ಮಾಡಿದ್ದು ಈ ಕಟ್ಟಡದಲ್ಲಿ, ಕಲ್ಲಿನ ಮಂಟಪದಲ್ಲಿ ಅಲ್ಲ. ಅವನು ಕಟ್ಟಿಸಿದ್ದು ಒಂದ ಚಾಪೆಯ ಛತ್ರ ಇರುವಂತಹ ಒಂದು ಸಣ್ಣ ಮಂದಿರದಲ್ಲಿ ಅವರು ಪೂಜೆ ಮಾಡ್ತಿದ್ರು. ಆ ಪೂಜೆ ಮಾಡಿದ ನಂತರ ಗಂಜಿಯನ್ನು ನೈವೇದ್ಯವನ್ನು ಕೊಡ್ತಿದ್ರು. ಆ ಪ್ರಥಾನೇ ಇವತ್ತಿನವರೆಗೂ ಉಡುಪಿ ಕೃಷ್ಣನ ಮಂದಿರದಲ್ಲಿ ಜಾರಿಯಾಗಿದೆ. ಇದನ್ನು ಬಹಳ ಗಮನಿಸಬೇಕು. ನಾವು ಏನೋ ಸುಮ್ಮನೆ ಹೇಳಿದ ಹಾಡ ಹಾಡ್ಕೊಂತ ಏನೋ ಮಾಡ್ಕೊಂತ ಅಲ್ಲ, ಅದು ಯಾಕೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಇವತ್ತಿನ ಯುವ ಪೀಳಿಗೆ ಬರಲೇಬೇಕು. ಯಾರು ಹೇಳಿದರೆ ನಾವು ಒಪ್ಪಬೇಕು. ಅದಲ್ಲ, ನಮಗೂ ದೇವರು ಬುದ್ಧಿ ಕೊಟ್ಟಿದ್ದಾರೆ, ನಾವು ಡಿಗ್ರಿ ವಂತಬೇಕು, ಅದು ಹೇಗೆ ಸಾಧ್ಯದ ಅಂತ ಹೇಳಿ ಕೇಳಿದ್ರೆ ಆಗೋದಿಲ್ಲ. ಇವತ್ತು ನಾವು ಉಡುಪಿ ಕೃಷ್ಣನ ಮಂದಿರಕ್ಕೆ ಹೋಗ್ರಿ, ಅದು ಪೂರ್ವದಲ್ಲಿಯೇ ಮುಖ್ಯವಾಗಲಿದೆ. ತಮ್ಮ ಅನುಕೂಲಕ್ಕಾಗಿ ಪಶ್ಚಿಮಕ್ಕೆ ತಿರುಗಿಸಬೇಕು ಅನ್ನುವಂಥ ಉದ್ದೇಶ ಬಂದಾಗ ಇವರು ಯೋಚನೆ ಮಾಡಿದ್ದು ಗುಲ್ಬರ್ಗಾ ಜಿಲ್ಲೆಯ ಗಾಣಗಾಪುರದಲ್ಲಿರುವಂತಹ ದತ್ತ ಮಂದಿರದಲ್ಲಿರುವಂತಹ ಕಿಂಡಿಯನ್ನ ಕಾಪಿ. ಅಲ್ಲಿ ದತ್ತನನ್ನ ನೇರವಾಗಿ ಕೈ ಮುಟ್ಟಿ ನಾವು ನಮಸ್ಕಾರ ಮಾಡ್ಲಿಕ್ಕಾಗಲ್ಲ. ಒಂದು ತಳಮನೆಯಲ್ಲಿ ಕೂಡಿಸಿರ್ತಾರೆ. ಅವನನ್ನು ನೋಡ್ಬೇಕಾದ್ರೆ 9 ಒಂದು ಕಿಂಡಿ ಇಟ್ಟದ, ಅದರ ಕೆಳಗೆ ಪಾದಿಕೆಗಳನ್ನ ಇಟ್ಟಿದ್ದಾರೆ. ಅದನ್ನು ನಮಸ್ಕಾರ ಮಾಡಿ ದೂರದಿಂದ ಮಾಡ್ಬೇಕನ್ನುವಂಥ ಇದನ್ನು ಇಲ್ಲಿ ತರ್ತಾರೆ. ಯಾವ 1614ರಲ್ಲಿ ಮಂದಿರ ಆದರೂ ಕೂಡ ಅಲ್ಲಿ ಈ ಕನಕನ ಕಿಂಡಿ ಇಲ್ಲ ಅಂದ ಮೇಲೆ ಇಲ್ಲ ಅಂತ ಅರ್ಥ. ದಯಮಾಡಿ ತಿಳ್ಕೊಡ್ರಿ. ನಾನು ಯಾಕಂತಂದ್ರೆ ನಾನು ಇದನ್ನು ಬರೆದಿದ್ದಕ್ಕಾಗಿ, ನೇರವಾಗಿ ಶಾಸನಗಳಿಟ್ಟು ಹೇಳಿದ್ದಕ್ಕಾಗಿ ನಾನು 2010ರಲ್ಲಿ ಪ್ರಕಟ ಮಾಡಿದಂತಹ ಪುಸ್ತಕಕ್ಕೆ ಇಲ್ಲಿವರೆಗೆ ನನಗೆ ಬಹುಮಾನ ಸಿಗಲಿಲ್ಲ.
ಇದು ಬಹಳ ನನ್ನ ನೋವಾಗುತ್ತೆ. ಯಾರು ಸತ್ಯವನ್ನು ಬರೀತಾರೋ, ಯಾರು ಸಂಶೋಧನೆ ಬರೀತಾರೋ ಅವರಿಗೆ ಸಲ್ಲಿಸಿರುವಂತಹ ಇವತ್ತೇನು ಇದು ಅದು ದಯಮಾಡಿ ಇವತ್ತು ಬಂದು ಮಾಡಿ. ನಿಜವಾದ ಸಂಶೋಧಕ ಯಾರಿದ್ದಾರೆ ಅವ್ರಿಗೆ ಕೊಡಿ. ಹೀಗಾಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಸಂಸ್ಥೆಗೆ ಬೆಲೆ ಇಲ್ಲದಂತ. ನಾನು ಬಹಳ ದುಃಖದಿಂದ ಹೇಳ್ತೇನೆ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನೋಡಿ, 100, 150, 50 ಪೇಜ್ಗಳನ್ನು ಸಂಪಾದನೆ ಮಾಡಿಕೊಂಡು ಇಟ್ಟುಕೊಂಡು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಆದರೆ ಸಂಶೋಧಕನನ್ನು ಯಾವ ಕಾಲಕ್ಕೂ ನಮ್ಮನ್ನು ಸರಿಪಡಿಸಿಕೊಟ್ಟಿಲ್ಲ. ಇದು ನನ್ನ ನೋವು. ದಯಮಾಡಿ ಮುಂದಿನ ಸಲಕ್ಕಾಗಿ ಕೂಡ ಏನಪ್ಪಾ ಅಂದ್ರೆ ಇದನ್ನು ಸರಿಪಡಿಸ್ಕೊಡ್ರಿ. ನಾವು ಸತ್ಯಕ್ಕಾಗಿ ಬೆಲೆ ಕೊಡೋಣ. ಸತ್ಯಕ್ಕೆ ಬಹಳ ದಿವಸ ನಡೀತದೆ. ಇದರ ಸಲುವಾಗಿ ನಾವು ನನಗೆ ಇವತ್ತ ಕ್ಷಮಿಸಬೇಕು, ಯಾರು ಬೇರೆ ಇದು ತಿಳ್ಕೊಬೇಡ್ರಿ. ಯಾಕಂತಂದ್ರೆ ನಾನು 15 ವರ್ಷ 18 ವರ್ಷ ಇಟ್ಕೊಂಡು ನನಗೆ ನೀನು ಬಾರಪ್ಪ ಕರೀಲಿಲ್ಲ. ಆದರೆ ಕೊನೆಯ ಗಳಿಗೆಯಲ್ಲಿ 15 ವರ್ಷಗಳಿಂದಲೇ ನನ್ನ ಪ್ರಶಸ್ತಿ ಪ್ರತಿಗಳನ್ನು ದೂರ ಇಟ್ಕೊಂತ ಬಂದಂಥ ಜನರು ಸಿದ್ದರಾಮಯ್ಯನವರು ಮತ್ತು ನಮ್ಮ ಮಂತ್ರಿಗಳು ಇವತ್ತಿನ ಧೈರ್ಯ ಮಾಡಿದ್ದಾರೆ ಅಂದ್ರೆ ಇಂಥ ಧೈರ್ಯ ಯಾವ ಮಂತ್ರಿ ಮತ್ತು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲ ಕಲಿಸಿದ್ರು ಹೋದವರು. ಏನು ಸ್ವಲ್ಪ ಸಂಶೋಧನೆ ಅಂದ್ರೆ ಏನು ಅಂತ ತಿಳ್ಕೊಬೇಕ್ರಿ. ಬಟ್ ಸಂಶೋಧನೆ ಯಾರು ಬಂದು ಕಾಪಿ ಮಾಡ್ಕೊಂಡು ಒಂದು ಬುಕ್ ಮಾಡ್ಕೊಂಡು ನಾನು ಬರ್ತೀನಿ ಅಂತ ಅನ್ನೋದಲ್ಲ. ನೀವು ಕ್ಷೇತ್ರ ಕಾರ್ಯ ಮಾಡಿದ್ರೆ ಹೋದ್ರೆ ನಾನು 50% ಇವತ್ತು ಪರಿಸ್ಥಿತಿ ನೋಡೋಣ, ಕ್ಷೇತ್ರ ಕಾರ್ಯ ಮಾಡಿಲ್ಲ ಅವರು. ನಾನು ನಾಲ್ಕು ಸಲ ನಾನು ಉಡುಪಿ ಕೃಷ್ಣನ ಮಂದಿರದಲ್ಲಿ ನಾನು ವಸತಿ ಮಾಡಿದ್ದೇನೆ. ಅಧ್ಯಯನ ಅಂದ್ರೆ ಹಂಗೆ. ಇವತ್ತು ಅವರು ಇದ್ರು ಅಂತ ಹೇಳಿ ಅವರ ಮನಸ್ಸು ಬದಲಿಗಿದೆ, ಒಳ್ಳೆಯ ಕಡೆ ಅವರು ಇವತ್ತು ಹೊರಳಿದ್ದಾರೆ ಅಂತೇಳಿ ಇವತ್ತು ನನಗೆ ಪ್ರಶಸ್ತಿ ಸಿಕ್ಕದ ವಿನಯ. ನಿಜವಾಗ್ಲೂ ಮತ್ತಾರು ಇದ್ದರೆ ಅದು ಸಾಧ್ಯ ಇರ್ತಿರ್ಲಿಲ್ಲ. ಎಲ್ಲರಿಗೂ ಗೊತ್ತು, ಬಿಜ್ಜರಗಿಯವರ ಸಂಶೋಧನೆ ಅಂದ್ರೆ ಏಕ್ ಮಾರ್ ದೋ ತುಕಡ.
ಇದು ಸಂಶೋಧನೆ. ನನಗೆ ಅನೇಕ ಜನರು ಅನೇಕ ಕೃತಿಗಳನ್ನು ಬರೆದಾರೆ. ಬಿಜ್ಜರಗಿ ಅವರು ಮರ್ಡರ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಬೇಕಾದ್ರೆ ಸಿದ್ದರಾಮಯ್ಯ ಅವರು ನನಗೆ ಪ್ರಶಸ್ತಿ ಕೊಟ್ಟಾಗ ಆ ಮಾತು ಬಂತು. ನಾನು ಹೇಳಿದೆ, ಯಾರು ಮಾಡ್ತೀನಿ ಹೇಳಿದ್ರೆ ಅದೇ ಜಾಗಕ್ಕೆ ಬಂದು ಬರ್ತೀನಿ ನಾನು. ಜೀವಕ್ಕೆ ಹೆದರುವ ಜೀವಗಳಲ್ಲ ನಾನು. ನನ್ನ ಸಮಾಜಕ್ಕೆ ಏನಾದರೂ ಅನ್ಯಾಯ ಆದರೆ, ನಮ್ಮ ಧರ್ಮಕ್ಕೂ ಅನ್ಯಾಯ ಆದರೆ ನಾನು ಯಾವ ಕಾಲಕ್ಕೂ ನಿಲ್ಲೋದು. ನನಗೆ 78 ವರ್ಷ. ಅಣ್ಣವರು ನಾವು ಒಂದೇ ವಯಸ್ಸಿನವರು. ಜೀವ ಯಾವತ್ತೂ ಒಂದು ಸಾಯ್ತದೆ. ಯಾಕ್ರಿ ಇನ್ನೊಬ್ಬರ ಸಲುವಾಗಿ ಅವ್ರು ಹಿಂಗಂದ್ರೆ, ಇವ್ರು ಹಿಂಗಂದ್ರೆ, ಇವ್ರು ಹಿಂಗಂದ್ರೆ, ಹಿಂಗಂದ್ರೆ ಸರ್ ಇದ್ದದ್ದನ್ನ ಇರ್ತದೆ. ಅದು ಹಳ್ಳಿ ಒಳಗೆ ಒಂದು ಬಾಯಿ ಒಂದು ಊರಾಗ ಒಂದು ಇರ್ತದೆ. ಇದ್ದದ್ದನ್ನು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಹೊಡೆದು ಹೋಗ್ತದೆ. ಎಲ್ಲರಿಗೂ ವರ್ಣನೆ ಮಾಡಬೇಕು, ಸತ್ಯವನ್ನು ಮುಚ್ಚಿಟ್ಕೊಂಡು. ಕನಕದಾಸರ ವ್ಯಕ್ತಿತ್ವ ದಕ್ಷಿಣ ಭಾರತದಲ್ಲಿ ಯಾರ್ಯಾರಿಗೂ ಇಲ್ಲ. ಆದರೆ ಕೆಲವರು ಕನಕ ಭಕ್ತಿಯಿಂದ ಕೃಷ್ಣ ಹೊಳ್ಳಿ ನಿಂತು ಬಿಟ್ಟ, ಇದು ಒಂದು ಸೋಗ ಹಾಕಿಕೊಂಡು ಇಡೀ ದಕ್ಷಿಣ ಭಾರತದ ಹಿಂದುಳಿದ ವರ್ಗಗಳ ಸಮೂಹವೇ ಕೃಷ್ಣ ಮಂದಿರದ ಕಡೆಗೆ ಹೊರಳುವಂಗೆ ಮಾಡಿದರು. ತಲೆಪಟ್ಟಿ 1 ರೂಪಾಯಿ, ಅವತ್ತಿನ ಕಾಲಕ್ಕೆ 1 ರೂಪಾಯಿ ತಲೆಪಟ್ಟಿ ಹಾಕಿದ್ರು. ಆ ಸಮಯದಲ್ಲಿ ಬಂಗಾರದ ಬೆಲೆ 50 ರೂಪಾಯಿ. ಯಾರೋ ಏನೋ ಮೂಢನಂಬಿಕೆಗಳಿಂದ ನಮ್ಮನ್ನು ಕಬರ್ ಓ ಕನಕದಾಸ, ಓ ಕನಕದಾಸ, ಓ ಕನಕದಾಸ. ಎಲ್ಲಿದ್ದಾರೆ ಕನಕದಾಸ? ಎಲ್ಲಿದ್ರಿ ನೀವು? ಕನಕದಾಸ ಜಾತ್ಯತೀತವಾದ ವ್ಯಕ್ತಿ. ಯಾವ ಧರ್ಮಕ್ಕೂ ಅವರು ಬಿಡಲಿಲ್ಲ. ಧರ್ಮದಲ್ಲಿರುವಂತಹ ಡೊಂಕುಗಳನ್ನು ನೇರವಾಗಿ ಹೇಳಿದಂಥವರು. ಇವತ್ತು ಯಾವ್ದಾದ್ರು ಸಮಾಜ ಬಗ್ಗೆ ಮಾತಾಡ್ಬೇಕು, ಪೀಪು ಮಾತಾಡ್ಬೇಕು ಅಂದ್ರೆ ಪೀಪು ಮಾತಾಡ್ಬೇಕು ಅಂದ್ರೆ ಅಂತ ಧೈರ್ಯವಂತ ಕನಕದಾಸರು. ಯಾಕಂದ್ರೆ ಅವರು ವೀರ ಕವಿಗಳಾಗಿದ್ದರು. ಪ್ರೇಮ ಪತ್ರ ಬಂತು. ಸರಿ, ನಾನು ಸಮಯೋಚಿತವಾಗಿ ನಾನು ಮೊಟಕುಗೊಳಿಸ್ತೀನಿ. ಯಾಕೆ ನಾನೆಲ್ಲ 3-3 ತಾಸು 2 ತಾಸು ಮಾತಾಡುವಂಥ ವ್ಯಕ್ತಿ ನಾನು. ಇವತ್ತು ನಾನು ಬಹಳಷ್ಟು ಧನ್ಯವಾದಗಳನ್ನು ಹೇಳ್ತಾ ಇರೋದು ನಮ್ಮ ಮುಖ್ಯಮಂತ್ರಿ ಮತ್ತು ಹೊಸ ಪ್ರಚಾರ ಮಂತ್ರಿ ಇದ್ದಾರೆ. ಇವರೆಲ್ಲ 100 ಕಾಲ ಬಾಳ್ಬೇಕಿಂತವರು, ಧೈರ್ಯ ಇದ್ದವರು 100 ಕಾಲ ಬಾಳಬೇಕು. ಆ ಧೈರ್ಯ ಸಿದ್ದರಾಮಯ್ಯನವರಿಗೆ ಇದೆ.
ಸುಮ್ಮನೆ ವರ್ಣನೆ ಮಾಡಲ್ಲ, ನಾನು ಯಾರನ್ನೂ ವರ್ಣನೆ ಮಾಡಲ್ಲ. ನೋಡಿ ಕೇಳಿ, ಇಡೀ ಕರ್ನಾಟಕದಲ್ಲಿ ಯಾವ ವ್ಯಕ್ತಿಗಳನ್ನು ನಾನು ವರ್ಣನೆ ಮಾಡಲ್ಲ. ಇದು ನನ್ನ ಸ್ವಭಾವ. ಅವ್ರು ಚೆನ್ನಾಗಿ ಮಾಡಿದ್ರೆ ನಾನು ವರ್ಣನೆ ಮಾಡ್ತೀನಿ. ಅನೇಕ ಕಡೆ ನನಗೆ ಎಲ್ಲರ ಕಾರ್ಯಕ್ರಮ ಕರೆದು ಬಿಜಲಿ ಕರಿಬೇಡ್ರಿ ಅಂತಾರೆ ಅವ್ರು. ಯಾಕೆ ಕರೀತಾರೆ ಅವರು? ಇವರು ಕರೆದಂಥ ರಾಜಕಾರಣಿಗಳ ವರ್ಣನೆ ಮಾಡೋದು ಇವರು. ಆದ್ದರಿಂದ ದಯಮಾಡಿ ತಾವೆಲ್ಲರೂ ಬುದ್ಧಿವಂತರಿದ್ದೀರಿ. ಯಾವುದೇ ಕಥೆಯನ್ನು ಹೋಗಬೇಕಾದ್ರೆ ಸೈದ್ಧಾಂತಿಕವಾಗಿ, ಸಿದ್ಧಾಂತವಾಗಿ ನಮ್ಮಲ್ಲಿ ಸೃಷ್ಟಿಯ ಸೊಬಗಿನ ಸೃಷ್ಟಿಯಲ್ಲಿ ನಡೆಯುವಂಥದ್ದು ಸತ್ಯವಾಗಿರ್ಬೇಕು. ಕೈಲಾಸದಿಂದ ಇಳಿದು ಬರ್ತಾರೆ, ಯಾರು ಇಳಿದು ಬರ್ತಾರೆ ಕೈಲಾಸದಿಂದ? ಇವತ್ತು ಹೆಲಿಕಾಪ್ಟರ್ ಮೇಲೆ ಕೂತವರು ಮತ್ತು ವಿಮಾನದಲ್ಲಿ ಕೂತವರು ಅವ್ರನ್ನ ಯಾಕೆ ದೇವರಂತ ಪೂಜೆ ಮಾಡಲ್ಲ ನೀವು? ದಯಮಾಡಿ ಅದನ್ನು ಇನ್ಮೇಲಿಂದ ಸಮಯ ಅಭಾವ ಇದೆ. ನನಗೆ ಎಲ್ಲರ ಕರೆಸಿ ನೀವು ಮುಂದೊಂದು ತಾಸು ಕರೆಸಿ ನಾನು ಭಾಳಷ್ಟು ಹೇಳ್ತೀನಿ, ನೀವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಇದು ಸಮಯ ಅಲ್ಲ. ನನಗೆ ಇವತ್ತು ಸನ್ಮಾನ ಮಾಡಿದ್ದಾರೆ. ನನಗೆ ಒಂದು ಕಡೆ ಸಂತೋಷ, ಒಂದು ಕಡೆ ಬೇಸರ. ಯಾಕಂದ್ರೆ 15 ವರ್ಷ ನನ್ನ ಪುಸ್ತಕನೇ ನೋಡ್ಲಿಲ್ಲಲ್ಲ ಕರೆ ಇವರು ಯಾರು. ಇವರೆಲ್ಲ ಬಂದವರೆಲ್ಲ ಇವರೆಲ್ಲ ಏನು ಇವರು ನಿಮ್ಮ ಮೆಂಬರ್ಸ್ ನೀವು ಸಿಗ್ತಾರೆ, ಇವ್ರು ಏನು ನೋಡಲ್ರಿ. ಅವ್ರು ಬರುವ ಹೊತ್ನ್ಯಾಗ ತಮ್ಮ ಬಗಲಾಗ ಹಿಡ್ಕೊಂಡ್ ಬಂದಿರ್ತಾರೆ, ಇವು ಕೊಡ್ಬೇಕ್ರಿ, ಇವು ಕೊಡ್ಬೇಕ್ರಿ, ಇವು ಕೊಡ್ಬೇಕ್ರಿ. ಇವರೆಲ್ಲ ತಾನೇ ತಂದಾನ, ಇವ್ರಿಗೆ ಸರಿಯಾಗಿ ಓದ್ಲಿಕ್ಕೆ ಬರಲ್ಲ. ಅದನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ.
ಸಂಶೋಧನೆ ಎಂದರೆ ಸತ್ಯವನ್ನ ಬೆಳಕಿಗೆ ತರುವಂಥದ್ದು. ಹಾಗಾಗಿಯೇ ಸಂಶೋಧನೆಯ ಕೆಲಸ ಎಷ್ಟು ಕಠಿಣ ಮತ್ತು ಮಹತ್ವದ್ದು ಎಂಬುದನ್ನು ವಿವರಿಸಿದಂತಹ ಕನಕಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಚಂದ್ರಕಾಂತ ಬಿಜ್ಜರಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನು ಸಲ್ಲಿಸೋಣ. ಸಾಮಾಜಿಕ ನ್ಯಾಯದ ಸಂಕಲ್ಪದ ಜೊತೆಗೆ ಕಲೆ ಮತ್ತು ಕಲಾವಿದರ ಬಗ್ಗೆ ಅಪಾರ.